ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಆನಂದಕ್ಕೊಂದು ಮಂತ್ರ. ಗಾಢವಾದ ಧ್ಯಾನಮಗ್ನ ಸ್ಥಿತಿಯಲ್ಲಿರುವ ಮಹರ್ಷಿಗಳ ಅನುಭೂತಿಯಿಂದ ಹೊಮ್ಮಿದ ಒಂದು ಉಚ್ಚಾರಣಾಂಶ, ಒಂದು ಶಬ್ದ, ಒಂದು ಪದ ಅಥವಾ ಒಂದು ಪದ ಸಮುಚ್ಚಯವನ್ನು ಮಂತ್ರ ಎನ್ನುತ್ತಾರೆ. ಇದು ಮಾನವ ಜೀವಿಗಳು ಮಾತಾಡುವ ಭಾಷೆ ಅಲ್ಲ. ಅತಿ ಪ್ರಜ್ಞಾವಸ್ಥೆಯಿಂದ ಪಡೆದ ಶಬ್ದಗಳು ಸಾಧಕನನ್ನು ಆತ ಪರಿಪೂರ್ಣ ಶಾಂತ ಸ್ಥಿತಿಯನ್ನು ಮುಟ್ಟುವ ತನ್ನ ಉನ್ನತೋನ್ನತ ಅನುಭವ ಸ್ತರಗಳಿಗೆ ಕೊಂಡೊಯ್ಯುತ್ತವೆ. ಅರಿವಿನ ಪರಿಧಿ ವಿಸ್ತಾರವಾದ ಹಾಗೆಲ್ಲ ಮಂತ್ರ ಹೆಚ್ಚು ಹೊಸ ಅರ್ಥಗಳನ್ನು ಹೊರಗೆಡಹುತ್ತದೆ. ಅದು ಪ್ರಜ್ಞಾವಸ್ಥೆಯ ಉನ್ನತ ಸ್ತರದ ಅರಿವನ್ನು ಮೂಡಿಸುತ್ತದೆ. ಜನಜಂಗುಳಿಯ ಸ್ಥಳದಲ್ಲಿ ಮಂತ್ರಗಳನ್ನು ಮಾರಾಟಕ್ಕಿಟ್ಟು ಉಜ್ವಲ ಪರಂಪರೆಯನ್ನು ಸ್ವಾರ್ಥ ಸಾಧನೆಗೆ ಬಳಸಿಕೊಳ್ಳುವುದು ಅವಿವೇಕದ ಸಂಗತಿ. ಮಂತ್ರವು ಮಾನವ ಜೀವಿಯ ಹಾಗೆಯೇ ಸ್ಥೂಲ, ಸೂಕ್ಷ್ಮ, ಅತಿ ಸೂಕ್ಷ್ಮಾತಿ ಸೂಕ್ಷ್ಮವಾದ ಹಲವು ಕೋಶಗಳನ್ನು ಹೊಂದಿದೆ. ಉದಾಹರಣೆಗೆ ಓಂಕಾರನಾದವನ್ನೇ ತೆಗೆದುಕೊಳ್ಳಿ. ಇದರ ಉಚ್ಚಾರಣೆಯಲ್ಲಿ ಸಂಯುಕ್ತವಾಗಿರುವ ಮೂರು ಅಕ್ಷರಗಳು ಜಾಗ್ರತ, ಸ್ವಪ್ನ, ಸುಷುಪ್ತಿ ಈ ಮೂರು ಸ್ಥಿತಿಗಳನ್ನು ಅಥವಾ ಸ್ಥೂಲ, ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಶರೀರಗಳನ್ನು ಪ್ರತಿನಿಧಿಸುತ್ತವೆ. ಮಂತ್ರದ ನಾಲ್ಕನೆಯ ಸ್ಥಿತಿ ಅಥವಾ ನಿರ್ಮಲ ಕಾಯವು ನಿರಾಕಾರವೂ ಶಬ್ದಾತೀತವೂ ಅನಿರ್ವಚನೀಯವೂ ಆಗಿದೆ. ಒಬ್ಬ ಸಾಧಕನು ಆತ ಲಯಯೋಗದ ಗತಿಯನ್ನು ಅರ್ಥ ಮಾಡಿಕೊಳ್ಳಬಲ್ಲವನಾದಲ್ಲಿ ಮಂತ್ರದ ನಿರಾಕಾರ ಹಾಗೂ ಅತಿ ಪ್ರಜ್ಞಾವಸ್ಥೆಯನ್ನು ತಿಳಿಯಬಲ್ಲ. ಮಂತ್ರವು ಅತ್ಯಂತ ಸಶಕ್ತವಾದ ಹಾಗೂ ಉಪಯುಕ್ತವಾದ ಸಾಂದ್ರ ರೂಪದ ಒಂದು ಸೂತ್ರ. ನಿರಂತರವಾಗಿ ಧ್ಯಾನ ಮಾಡಿದರೆ ಇದು ಮಾರ್ಗದರ್ಶಿಯಾಗುತ್ತದೆ. ಜನ ಪ್ರಾಪಂಚಿಕ ವಸ್ತುಗಳನ್ನು ಸಂಗ್ರಹಿಸುವಂತೆ ನಾನು ಮಂತ್ರಗಳನ್ನು ಸಂಗ್ರಹಿಸುವ ಪರಿಪಾಠವನ್ನು ಹೊಂದಿದ್ದೆ. ನನಗೆ ಸಿಗಬಹುದಾದ ಯಾವುದಾದರೂ ಹೊಸ ಮಂತ್ರ ಈಗಾಗಲೇ ನನ್ನಲ್ಲಿರೋ ಮಂತ್ರಕ್ಕಿಂತಲೂ ಉತ್ತಮವಾದದ್ದು ಇದ್ದೀತು ಎಂಬ ನಿರೀಕ್ಷೆ ನನ್ನದು. ಕೆಲಸಲ ನನ್ನನ್ನು ನನ್ನ ಸಹಪಾಠಿಗಳಿಗೆ ಹೋಲಿಸಿಕೊಂಡು ನನ್ನ ಮಂತ್ರ ಅವನ ಮಂತ್ರಕ್ಕಿಂತ ಉತ್ತಮವಾದ್ದು ಎಂದು ಆಲೋಚಿಸುತ್ತಿದ್ದೆ.
ನಾನಾಗ ತೀರಾ ಅಪಕ್ವ ಸ್ಥಿತಿಯಲ್ಲಿದ್ದೆ. ಅದನ್ನು ಗೀಳಿನ ಆಧ್ಯಾತ್ಮಿಕತೆ ಎನ್ನುತ್ತೇನೆ ನಾನು. ಹಿಮಾಲಯದ ದಟ್ಟವಾದ ಕಾಡಿನಲ್ಲಿ ಉತ್ತರ ಕಾಶಿ ಮತ್ತು ಹರ್ಸಿಲ್ ಪ್ರದೇಶಗಳ ನಡುವಿನ ಪ್ರದೇಶದಲ್ಲಿ ಒಬ್ಬ ಸಾಧು ಶಾಂತವಾಗಿ ವಾಸಿಸುತ್ತಿದ್ದರು. ನಾನು ಅವರನ್ನು ನೋಡುವುದಕ್ಕೆ ಹೋದೆ. ಆಗ ಅವರು ನೀನು ಬಂದ ಉದ್ದೇಶ ಏನು ಎಂದು ವಿಚಾರಿಸಿದರು. ಒಂದು ಮಂತ್ರವನ್ನು ಪಡೆಯಲು ಬಂದೆ ಎಂದು ನಾನು ಸ್ಪಷ್ಟಪಡಿಸಿದೆ. ನೀನು ಸ್ವಲ್ಪ ಕಾಲ ಕಾಯಬೇಕಾಗುತ್ತೆ ಎಂದು ಹೇಳಿದರವರು. ಪಾಶ್ಚಾತ್ಯರು ಒಂದು ಮಂತ್ರ ಕಲಿಯೋ ಸಲುವಾಗಿ ಹೋದರೆ ಎಷ್ಟಾದರೂ ಹಣ ಖರ್ಚು ಮಾಡುವುದಕ್ಕೆ ತಯಾರಿರುತ್ತಾರೆ, ಆದರೆ ಕಾಯೋದಕ್ಕೆ ತಯಾರಿರೋದಿಲ್ಲ. ನಾನು ಹಾಗೇ ಹೇಳಿದೆ, ಸ್ವಾಮೀಜಿ, ನನಗೆ ಸಮಯವಿಲ್ಲ. ಹಾಗಾದರೆ ಮುಂದಿನ ವರ್ಷ ಬಾ. ನಾನು ಈಗ ಇಲ್ಲೇ ಉಳಿದರೆ ಎಷ್ಟು ದಿನ ಕಾಯಬೇಕಾಗುತ್ತೆ? ಎಷ್ಟು ದಿನ ನೀನು ಇಲ್ಲಿರಬೇಕು ಅಂತ ನನಗನ್ನಿಸುತ್ತದೋ ಅಷ್ಟು ದಿನ ನೀನು ಇರಬೇಕಾಗುತ್ತದೆ, ಸ್ವಾಮಿ ಖಂಡಿತವಾಗಿ ಹೇಳಿದರು. ಸಮಾಧಾನದಿಂದ ನಿರೀಕ್ಷಣೆ ಮಾಡಿದೆ. ಒಂದು ದಿನ, ಎರಡು ದಿನಗಳು, ಮೂರು ಆದರೂ ಸ್ವಾಮಿ ಮಂತ್ರ ನೀಡಲಿಲ್ಲ. ನಾಲ್ಕನೇ ದಿನ ಅವರು ಹೇಳಿದರು, ನಿನಗೆ ಒಂದು ಮಂತ್ರವನ್ನು ಹೇಳಿಕೊಡಬೇಕು ಅಂತ ತೀರ್ಮಾನಿಸಿದ್ದೇನೆ, ಆದರೆ ಸದಾ ಅದನ್ನು ನೆನಪಿಟ್ಟುಕೊಂಡೇ ಇರ್ತೀನಿ ಅನ್ನೋ ಪ್ರಮಾಣ ಮಾಡಬೇಕು ನೀನು. ಪ್ರಮಾಣ ಮಾಡಿದೆ. ಗಂಗೆಗೆ ಹೋಗೋಣ ನಡೆ ಎಂದು ಹೇಳಿ ಕರೆದೊಯ್ದರು. ಲೆಕ್ಕವಿಲ್ಲದಷ್ಟು ಮಂದಿ ಸಾಧುಗಳು ಗಂಗಾ ನದಿಯ ದಂಡೆಗಳಲ್ಲಿ ದೀಕ್ಷೆ ಪಡೆದಿದ್ದಾರೆ, ಆಧ್ಯಾತ್ಮಿಕ ಸಾಧನೆಗಳಲ್ಲಿ ತೊಡಗಿದ್ದಾರೆ. ನದಿಯ ದಂಡೆಯಲ್ಲಿ ನಿಂತು ಹೇಳಿದೆ, ನಾನು ಪ್ರಮಾಣ ಮಾಡಿ ಹೇಳ್ತಿದ್ದೇನೆ, ಯಾವಾಗಲೂ ನಾನು ಈ ಮಂತ್ರವನ್ನು ಮರೆಯುವುದಿಲ್ಲ. ಎಷ್ಟೋ ಸಲ ಇದನ್ನು ಪುನರುಚ್ಚರಿಸಿದೆ, ಆದರೂ ಅವರು ವಿಳಂಬ ಮಾಡ್ತಾ ಇದ್ದರು. ಕೊನೆಗೆ ಹೇಳಿದರು, ಎಲ್ಲಾದ್ರೂ ಇರು, ಹರ್ಷಚಿತ್ತನಾಗಿರು, ಇದೇನೇ ಮಂತ್ರ. ಸದಾಕಾಲ ಒಂದು ವೇಳೆ ಜೈಲಿಗೆ ಹಾಕಲ್ಪಟ್ಟರೂ ಗೆಲುವಾಗಿರು. ನೀನು ಎಲ್ಲಿಯೇ ಇದ್ದರೂ, ನರಕ ಸದೃಶ ಸ್ಥಳವಾದರೂ ಸರಿ, ಅಲ್ಲೇ ಒಂದು ಸ್ವರ್ಗವನ್ನು ಸೃಷ್ಟಿ ಮಾಡು. ಮಗು, ನೆನಪಿಡು, ಹರ್ಷಚಿತ್ತತೆ ಅನ್ನೋದು ನೀನೇ ಸ್ವತಃ ರೂಪಿಸಲು ಸಾಧ್ಯವಿರುವಂಥದ್ದು. ಅದಕ್ಕೆ ಕೇವಲ ಮನುಷ್ಯ ಪ್ರಯತ್ನವಷ್ಟೇ ಸಾಕು. ಹರ್ಷಚಿತ್ತತೆಯನ್ನು ನೀನು ನಿನಗಾಗಿಯೇ ಸೃಜಿಸಬೇಕು. ನನ್ನ ಈ ಮಂತ್ರವನ್ನು ನೆನಪಿಟ್ಟುಕೋ. ನನಗೆ ತುಂಬ ಸಂತೋಷ, ಬಹಳ ಬೇಸರ ಎರಡೂ ಆದದ್ದುಂಟು. ಬೇಸರಕ್ಕೆ ಕಾರಣವೆಂದರೆ ಯಾವುದಾದರೂ ವಿಶಿಷ್ಟವಾದ ಶಬ್ದ ಸಮುಚ್ಚಯವನ್ನು ಜಪಿಸಬೇಕಾಗುತ್ತದೆ ಎಂದು ನಾನು ನಿರೀಕ್ಷೆ ಮಾಡಿಕೊಂಡಿದ್ದುದು. ಆದರೆ ಆ ಸಾಧು ಅತೀ ಕ್ರಿಯಾಶೀಲರು. ಈ ಮಂತ್ರವನ್ನು ನನ್ನ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇನೆ ಮಾತ್ರವಲ್ಲ, ಇದು ಯಾವಾಗಲೂ ಯಶಸ್ವಿಯಾಗಿರುವುದನ್ನು ಕಂಡಿದ್ದೇನೆ. ಅವರ ಆಧ್ಯಾತ್ಮಿಕ ಬುದ್ಧಿವಾದಕ್ಕಿಂತ ಮಿಗಿಲಾದ ವೈದ್ಯವಿಲ್ಲವೆಂದು ತೋರುತ್ತದೆ. ತನ್ನನ್ನು ತಾನೇ ಗುಣಪಡಿಸಿಕೊಳ್ಳಲು ರಾಮಬಾಣ ಈ ಮಂತ್ರ. ಬೋಲೋ ಸಬ್ ಸಂತ್ ಕಿ ಜೈ.